ಪುರಸಭೆಯ ಮುಖ್ಯಾಧಿಕಾರಿಯ ಮೇಲೆ ನ್ಯಾಯವಾದಿ ಒಬ್ಬರು ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಿ ಪೌರ ಕಾರ್ಮಿಕರು ದಿಢೀರ್ ಪ್ರತಿಭಟನೆಗೆ ಇಳಿದ ಘಟನೆ ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ನಡೆದಿದೆ. ಪುರಸಭೆಯ ಎಲ್ಲ ಕೆಲಸಗಳನ್ನು ದಿಢೀರ್ ಸ್ಥಗಿತಗೊಳಿಸಿ ಪುರಸಭೆಯ ಆವರಣದಲ್ಲಿ ಪ್ರತಿಭಟನೆ ನಡೆಸುತ್ತಿರುವ ಪೌರಕಾರ್ಮಿಕರು ಮತ್ತು ಪುರಸಭೆಯ ಸಿಬ್ಬಂದಿ ಅಥಣಿ ನ್ಯಾಯವಾದಿ ಮಿತೇಶ ಪಟ್ಟಣ ಹಾಗೂ ಇತರರಿಂದ ಮುಖ್ಯಾಧಿಕಾರಿ ಮೇಲೆ ಹಲ್ಲೆ ಆರೋಪ ಕೇಳಿ ಬಂದಿದ್ದು, ನಿನ್ನೆ ಮಧ್ಯಾಹ್ನದ ವೇಳೆಗೆ ಜತ ಜಾಂಬೋಟಿ ಹೆದ್ದಾರಿಯಲ್ಲಿ ಸ್ಮಶಾನ ಜಾಗ ಒತ್ತುವರಿಗೆ ಸಂಬಂಧಿಸಿದ ವಿಚಾರವಾಗಿ ಪುರಸಭೆ ಮುಖ್ಯಾಧಿಕಾರಿ ಅಶೋಕ ಗುಡಿಮನಿ ಮತ್ತು ನ್ಯಾಯವಾದಿ ಮಿತೇಶ ಪಟ್ಟಣ ಇವರ ನಡುವೆ ಮಾತಿಗೆ ಮಾತು ಬೆಳೆದು ತಳ್ಳಾಟ ಹಾಗೂ ನೂಕಾಟ ನಡೆದಿದ್ದು, ನ್ಯಾಯವಾದಿ ಮಿತೇಶ ಪಟ್ಟಣ ತಮ್ಮ ಮೇಲೆ ಹಲ್ಲೆ ಮಾಡಿ ಜೀವ ಬೆದರಿಕೆ ಹಾಕಿದ್ದಾರೆ. ಆದ್ದರಿಂದ ಜೀವ ಭಯದಿಂದ ನಾನು ಇದುವರೆಗೆ ದೂರು ದಾಖಲಿಸಿಲ್ಲ ಎಂದು ಪುರಸಭೆ ಮುಖ್ಯಾಧಿಕಾರಿ ಅಶೋಕ ಗುಡಿಮನಿ ಆರೋಪಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಪುರಸಭೆಯ ಕಚೇರಿಯಲ್ಲಿ ನಡೆದ ಘಟನೆ ಇದಾಗಿದ್ದು, ಅಥಣಿ ಹಲ್ಯಾಳ ರಸ್ತೆಯಲ್ಲಿ ಇರುವ ಸ್ಮಶಾನ ಭೂಮಿ ಒತ್ತುವರಿ ತೆರವಿಗೆ ಆಗ್ರಹಿಸಿ ಮನವಿ ನೀಡಿದ್ದ ಕುರಿತು ವಿಚಾರಿಸಲು ಹೋಗಿದ್ದ ವೇಳೆ ಈ ಘಟನೆ ನಡೆದಿದೆ. ಆದರೆ ನಾನು ಮುಖ್ಯಾಧಿಕಾರಿ ಮೇಲೆ ಹಲ್ಲೆ ಮಾಡಿಲ್ಲ ಎಂದು ನ್ಯಾಯವಾದಿ ಮಿತೇಶ ಪಟ್ಟಣ ಹೇಳಿದ್ದಾರೆ. ಘಟನೆಯ ಬಗ್ಗೆ ಪುರಸಭೆಯ ಸಿಬ್ಬಂದಿ, ಸದಸ್ಯರು ಮತ್ತು ಪೌರಕಾರ್ಮಿಕರು ಅನಿರ್ದಿಷ್ಟಾವಧಿಯ ಪ್ರತಿಭಟನೆಗೆ ಮುಂದಾಗಿದ್ದು, ತಮಗೆ ನ್ಯಾಯ ಸಿಗುವವರೆಗೆ ಪ್ರತಿಭಟನೆ ನಿಲ್ಲಿಸುವುದಿಲ್ಲ ಎಂದು ಪೌರ ನೌಕರ ಸಂಘದ ಶಾಖಾ ಅಧ್ಯಕ್ಷ ಬಸವರಾಜ ಕಾಂಬಳೆ ತಿಳಿಸಿದ್ದಾರೆ.
ಧರಣಿ ಮಾಡತ್ತೆ.
ನಿನ್ನೆ ಸರಿಯಾಗಿ 3 ಗಂಟೆಗೆ ಮಾನ್ಯ ಮುಖ್ಯಾಧಿಕಾರಿಗಳ ಚೇಂಬರ್ಗೆ ಅಥಣಿ ಪಟ್ಟಣದ ನ್ಯಾಯವಾದಿಗಳಾಗಿರ್ತಕ್ಕಂಥ ಮಿತೇಶ್ ಪಟ್ಟಣ್ ಅವರು ಹಾಗೂ ಅವ್ರ ಜೊತೆ ಶಶಿಕಾಂತ್ ಬಾಡ್ಗಿ ಅವರು ಮತ್ತು ಅವ್ರ ಜೊತೆ ಇನ್ನೊಬ್ಬರು ಸ್ನೇಹಿತರು ಕೂಡ ನ್ಯಾಯವಾದಿಗಳು 3 ಜನ ಬಂದಿದ್ದರು. ಹಳ್ಯಾಳ ರಸ್ತೆಗೆ ಹೊಂದಿಕೊಂಡಿರ್ತಕ್ಕಂಥ ಪತ್ರಾ ಶೆಡ್ಗಳೇನಿದಾವೆ, ಅವು ಅನಧಿಕೃತ ಶೆಡ್ಗಳಿದ್ದಾವೆ. ನಾವು ಒಂದು ವರ್ಷ ಅರ್ಜಿ ಕೊಟ್ಟು ನೀವು ಇನ್ನೂ ಯಾಕೋ ಅದಕ್ಕೆ ಕಾರ್ಯರೂಪಕ್ಕೆ ತರ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆ ಕೇಳಿದಾಗ ಮುಖ್ಯಾಧಿಕಾರಿಗಳು ನನ್ನ ಮೇಲೆ ಮೇಲಾಧಿಕಾರಿಗಳಿದ್ದಾರೆ, ಬೇಕಾದರೆ ತಾವು ಇದು ಮಾಡ್ಬೋದು, ನಾ ಬಂದಾಗಿಲ್ಲ, ನಾ ಬರೋಕ್ಕಿಂತ ಪೂರ್ವದಲ್ಲಿ ಪತ್ರಾ ಶೆಡ್ಗಳು ಇದ್ವು ಅಂತಕ್ಕಂಥ ಉತ್ತರ ಕೊಟ್ಟಾಗ ಕೋಪಗೊಂಡ ಮಿತೇಶ್ ಪಟ್ಟಣವರು ಮುಖ್ಯಾಧಿಕಾರಿಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಹೊಡೆಯೋದು ಬಡಿಯೋದು ಅಷ್ಟೇ ಅಲ್ಲದೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರ್ತಕ್ಕಂಥದ್ದು ಮತ್ತು ಸಾಯಂಕಾಲ 6 ಗಂಟೆಗೆ ನಿನ್ನ ಕೆಲಸ ಮುಗಿದ ಮೇಲೆ ಹೊರಗಡೆ ಬಂದಾಗ ನಿನ್ನ ಜೀವ ಸಹಿತ ಬಿಡುವುದಿಲ್ಲ ಅಂತೇಳಿ ಜೀವ ಬೆದರಿಕೆ ಹಾಕುವುದಾಗಿ ಹೇಳಿರ್ತಕ್ಕಂಥ ಮಿತೇಶ್ ಪಟ್ಟಣವರ ಖಂಡನೆಯ ವಿಷಯವನ್ನು ನಾವೆಲ್ಲರೂ ಕೂಡ ಪೌರ ನೌಕರರು ಖಂಡನೆ ಮಾಡ್ತಾ ಇದ್ದೀವಿ.
ಇವತ್ತು ಯಾರು ಕೂಡ ಕೆಲಸಕ್ಕೆ ಹೋಗ್ತಾ ಇಲ್ಲ.
ಇವತ್ತು ಯಾರು ಕೂಡ ಪೌರ ಕಾರ್ಮಿಕರು ಏನು ಕಸ ಗುಡಿಸುವಂಥ ಕೆಲಸ ಇದೆ, ಗಟರ್ ತೆಗೆಯುವಂಥ ಕೆಲಸ ಇದೆ, ಗಟರ್ ತುಂಬುವಂಥ ಕೆಲಸ ಇದೆ, ನೀರು ಸರಬರಾಜು ಮಾಡುವಂಥ ಕೆಲಸ ಇದೆ, ಬೀದಿ ದೀಪ ಕೆಲಸ ಅದು ಕೂಡ ಸ್ಥಗಿತಗೊಳಿಸಿದ್ದೀವಿ. ಮನೆ ಮನೆ ಕಸ ಸಂಗ್ರಹಣೆ ಮಾಡ್ತಕ್ಕಂಥದ್ದು ಅದನ್ನು ಕೂಡ ಸ್ಥಗಿತಗೊಳಿಸಿ, ಅಷ್ಟೇ ಅಲ್ಲದೆ ಅಧಿಕಾರಿ ವರ್ಗದವರು ಎಲ್ಲರೂ ಕೂಡ ಪೆನ್ ಡೌನ್ ಮಾಡಿ ರಾಜ್ಯ ಸಂಘಟನೆ, ಜಿಲ್ಲಾ ಸಂಘಟನೆಗೆ ನಾವು ಈಗಾಗಲೇ ಮನವಿ ಮಾಡ್ಕೊಳ್ಳೋ ಮೂಲಕ ನಾವೆಲ್ಲರೂ ಕೂಡ ಒಂದು ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಮುಂದಾಗಿದ್ದೀವಿ. ಇಂಥ ಖಂಡನೆ ವಿಷಯವನ್ನು ನಾವೆಲ್ಲರೂ ಕೂಡ ಖಡಾಖಂಡಿತವಾಗಿ ಖಂಡನೆ ಮಾಡೇ ಮಾಡ್ತೀವಿ.
ನಿಮ್ಮ ಹೆಸರು?
ಬಸವರಾಜ್ ಕಾಂಬ್ಳೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘದ ಶಾಖಾಧ್ಯಕ್ಷ.